ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕಲ್ಲು ರೋಡ್ ಗ್ರಾಮದ ಚೆಟ್ಟಿನಾಡ್ ಸಿಮೆಂಟ್ ಕಂಪನಿ ಎದುರು ಗರಗಪಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತೆರಿಗೆ ಹಣ ಬಿಡುಗಡೆ ಮತ್ತು ವಿವಿಧ ಬೇಡಿಕೆ ಈಡೇರಿಸಲು ಪ್ರತಿಭಟನೆ ಮಾಡಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಕೆ ಮಹೇಶ್ ಕುಮಾರ್ ಮಾತನಾಡಿ, ಎರಡ್ ಸಾವಿರ ಇಪ್ಪತ್ತೈದನೇ ಇಪ್ಪತ್ತಾರನೇ ಸಾಲಿನ ಗರಗಪಳ್ಳಿ ಗ್ರಾಮ ಪಂಚಾಯತಿಗೆ ಚಿಟ್ನಾಳ್ ಕಂಪನಿಯಿಂದ ತೆರಿಗೆ ಹಣವನ್ನು ನೀಡುವಲ್ಲಿ ಈಗಾಗಲೇ ವಿಳಂಬವಾಗಿದೆ. ಇದರಿಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಮಾಡಲು ಕಷ್ಟವಾಗುತ್ತಿದೆ. ಶೀಘ್ರದಲ್ಲಿ ತೆರಿಗೆ ಹಣ ಬಿಡುಗಡೆ ಮಾಡಬೇಕು ಹಾಗೂ ಗರಗಪಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಟದ ಮೈದಾನ ನಿರ್ಮಾಣ ಮಾಡಬೇಕು. ಗರಗಪಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಹೊಸ ವಿದ್ಯುತ್ ಪರಿವರ್ತಕ ಟಿಸಿ ಅಳವಡಿಸಬೇಕು. ಕುಂಚರಾಮ್ ಕ್ರಾಸ್ನಿಂದ ಗಣಪುರವರೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಬೇಕು. ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಬೇಕು. ಗರಗಪಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಿಗೆ ಸಾರ್ವಜನಿಕ ಶೌಚಾಲಯಗಳು ಹಾಗೂ ಸಿಸಿ ರಸ್ತೆ ಚರಂಡಿ ಮತ್ತು ನಿರ್ಮಾಣ ಮಾಡಬೇಕು. ಗ್ರಂಥಾಲಯ ವ್ಯವಸ್ಥೆ ಮತ್ತು ಎಲ್ಲಾ ಸರ್ಕಾರಿ ಶಾಲೆಯಲ್ಲಿ ಕಂಪನಿಯಿಂದ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಬೇಕು ಎಂದು ಒತ್ತಾಯಿಸಿ ಕಂಪನಿ ಮ್ಯಾನೇಜರ್ ಶೇಖರ್ ಬಾಬು ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾರ್ವತಿ ಗುಂಡಪ್ಪ, ಉಪಾಧ್ಯಕ್ಷೆ ಶಾಂತಮ್ಮ, ಜಗಜೀವನ್ ರೆಡ್ಡಿ, ರೇವಣಸಿದ್ದಯ್ಯ ಸ್ವಾಮಿ, ಸಂಜೀವ್ ಕುಮಾರ್, ಶ್ರೀದೇವಿ, ಚೆನ್ನಮ್ಮ, ದೇವೇಂದ್ರ, ಮಾಲಾಶ್ರೀ, ಕೃಷ್ಣರಾಜ್, ಚಂದ್ರಶೇಖರ್, ಮಹೇಶ್ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದೆರಡು ಕೆಲಸ ಮಾಡಿ ಇವತ್ತು ನಾವು ಸಿ ಎಸ್ ಆರ್ ಕೆಲಸ ಮಾಡಿದ್ದೀವಿ, ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಹೇಳುವಂತ ಮನತಾಯಿ ಧೋರಣೆ ಮಾಡ್ತಿದ್ದಾರೆ. ಹಾಗಾಗಿ ಈ ಒಂದೆಲ್ಲ ಬೇಡಿಕೆಗಳು ನಮಗೆ ಮೂಲ ಮೂಲ ಏನಂತಂದ್ರೆ ಕುಂಚರ ಕ್ರಾಸ್ಲಿಂದ ಇವತ್ತು ಗಣಾಪುರವರೆಗೆ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು. ಇವತ್ತು ಅವ್ರ ಲಾರಿ ಟ್ರಾನ್ಸ್ಪೋರ್ಟ್ ಲಾರಿನ ಓಡಾಡಿ ಇವತ್ತು ರಸ್ತೆ ಪೂರ ಹದಗೆಟ್ಟದ, ಇವತ್ತು ಓಡಾಡ್ಲಿಕ್ಕೆ ಆಗಲಾಗ್ಯದ. ಅದಕ್ಕೆ ನಾವು ಮೂಲ ಏನಂತ ಮೂಲ ಪ್ರಮುಖವಾಗಿ ಏನಂದ್ರೆ ಕುಂಚರಾಮ್ ಕ್ರಾಸ್ನಿಂದ ಗಣಾಪುರವರೆಗೆ ಈ ಒಂದು ತೆಗ್ಗುಗಳನ್ನು ಮುಚ್ಚಿ ಏನು ರಸ್ತೆ ಸುಧಾರಣೆ ಸುಧಾರಣೆ ಮಾಡ್ಬೇಕಂತೇಳಿ ಎರಡು ಮೂರು ಬಾರಿ ಮನವಿ ಮಾಡ್ಕೊಂಡ್ರೆ ಮೊನ್ನೆ ಅದು ಮರಮು ದಮ್ ದಮ್ಮನ್ ಗುಂಡುಗಳು ಹಾಕಿ ಏನಪ್ಪ ಅಂದ್ರೆ ಉಲ್ಟಾ ನಮಗ ಜನರಿಗೆ ಓಡಾಡಕ್ ಪ್ರಾಬ್ಲಮ್ ಮಾಡಿಡುವಂತ ಕೆಲಸವನ್ನ ಈ ಚಿಟ್ಟಾಡ್ ಕಂಪ್ನಿದವ್ರು ಮಾಡತ್ತಾರ. ಒಂದು ಇನ್ನೊಂದೇನಂದ್ರೆ ನಾವು ಎಲ್ಲಾ ಗ್ರಾಮಗಳಲ್ಲಿ ಸಾರ್ವಜನಿಕ ಶೌಚಾಲಯವನ್ನು ಮಾಡಿಕೊಡ್ರಿ ಅಂತೇಳಿ ಮನವಿ ಕೊಟ್ಟಿದ್ದೇವೆ ಪಂಚಾಯತಿ ಕಡೆಯಿಂದ. ಹಾಗಾಗಿ ಆ ಎಲ್ಲ ಗ್ರಾಮಗಳಲ್ಲಿ ಯಾವುದೇ ರೀತಿ ಸಾರ್ವಜನಿಕ ಸಹಕಾರ ಶೌಚಾಲಯವನ್ನು ಕೂಡ ಮಾಡಿಕೊಡೋದು ಕೊಡ್ತಾ ಇಲ್ಲ. ಮತ್ತು ಅದೇ ರೀತಿಯಾಗಿ ಎಲ್ಲ ಗ್ರಾಮಗಳಲ್ಲಿ ಶುದ್ಧ ನೀರಿನ ಘಟಕವನ್ನು ಸ್ಥಾಪನೆ ಮಾಡುವಂತ ಕೂಡ ಈ ಹಿಂದೆ ನಾವು ಮನವಿ ಮಾಡಿಕೊಂಡಿದ್ದೇವೆ, ಅದನ್ನು ಕೂಡ ಅವ್ರು ಮಾಡ್ತಾ ಇಲ್ಲ. ಹಾಗಾಗಿ ಇನ್ನು ಹಲವಾರು ಬೇಡಿಕೆಗಳು ನಮ್ಮ ಗರ ಗರಗಪಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ.